ಇನ್ನು ಮೈಸೂರಿನ ಉದಯಗಿರಿ ಕಲ್ಲು ತೂರಾಟ ಕೇಸ್ನ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಪೊಲೀಸರು. ಆರೋಪಿಗಳನ್ನ ಹಿಡಿಯೋದಕ್ಕೆ ಅಂತ ಹೋದ ಪೊಲೀಸರಿಗೆ ಬಿಗ್ ಶಾಕ್ ಎದುರಾಗಿತ್ತು. ಆರೋಪಿಗಳು ಮನೆಯಲ್ಲೇ ಮೊಬೈಲ್ ಫೋನ್ಗಳನ್ನ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಮೈಸೂರಿನ ಉದಯಗಿರಿ ಕಲ್ಲು ತೂರಾಟ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಹಿಡಿಯೋದಕ್ಕೆ ಅಂತ ಪೊಲೀಸರು ಮನೆ ಹತ್ರ ಹೋದಾಗ ಶಾಕ್ ಎದುರಾಗಿತ್ತು. ಆರೋಪಿಗಳು ಮೊಬೈಲ್ಗಳನ್ನ ಮನೆಯಲ್ಲೇ ಇಟ್ಟು ಎಸ್ಕೇಪ್ ಆಗಿದ್ದಾರೆ. ಟವರ್ ಲೊಕೇಶನ್ ಆಧರಿಸಿ ಕಾರ್ಯಾಚರಣೆಗೆ ಖಾಕಿ ಇಳಿದಿತ್ತು. ಆ ಲೊಕೇಶನ್ ಪ್ರಕಾರ ಅವ್ರ ಮನೆ ಹತ್ರ ಹೋಗಿದ್ರು. ಮೊಬೈಲ್ ನಂಬರ್ ಆಧರಿಸಿ ಮನೆಗಳನ್ನ ಹುಡುಕಿದ್ರು ಖಾಕಿ ತಂಡ. ಆದ್ರೆ ಮೊಬೈಲ್ ಅನ್ನ ಮನೆಯಲ್ಲಿಟ್ಟು ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಸದ್ಯ ಪ್ರಕರಣದ ಬಗ್ಗೆ ಸಿಸಿಬಿ ಪೊಲೀಸರಿಂದ ಕಾರ್ಯಾಚರಣೆ ನಡೀತಾ ಇರೋದು. ಠಾಣೆಯ ಸುತ್ತಮುತ್ತಲಿನ ರಸ್ತೆಗಳ ಹತ್ತಕ್ಕೂ ಹೆಚ್ಚು ಸಿಸಿಟಿವಿ ಡಿವಿಆರ್ ಅನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧಾರವಾಗಿಟ್ಕೊಂಡು ಆರೋಪಿಗಳ ಪತ್ತೆಗಿಳಿದಿದ್ದಾರೆ ಪೊಲೀಸರು. ಕೆಲ ಆರೋಪಿಗಳ ಮನೆಗೆ ಹೋದಂತ ಸಂದರ್ಭದಲ್ಲಿ ಮನೆಯಲ್ಲಿ ಮೊಬೈಲ್ ಇದ್ದಾವೆ, ಬಟ್ ಆರೋಪಿಗಳಿಲ್ಲ, ಎಸ್ಕೇಪ್ ಆಗಿದ್ದಾರೆ. ಹೀಗಾಗಿ ಮತ್ತಷ್ಟು ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸುವಂತ ನಿಟ್ಟಿನಲ್ಲಿ ಈ ಖತರ್ನಾಕ್ ಆರೋಪಿಗಳು ಬೇರೆ ಬೇರೆ ಕಡೆ ಎಸ್ಕೇಪ್ ಆಗ್ತಾ ಇರೋದು. ಮೊಬೈಲ್ ಲೊಕೇಶನ್ ಹಾಗೂ ನಂಬರನ್ನ ಟವರ್ನ ನೋಡ್ಕೊಂಡು ಬಂದಿದ್ದಾರೆ. ಅದ್ರ ಪ್ರಕಾರ ಮನೆಗೆ ಹೋದಾಗ ಮೊಬೈಲ್ ಮನೆಯಲ್ಲೇ ಇದೆ, ಬಟ್ ಆರೋಪಿಗಳಿಲ್ಲ. ಹೀಗಾಗಿ ಈಗ ಈ ಕೇಸಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆ ಚುರುಕಾಗ್ತಾ ಇದೆ. ಪ್ರಚೋದನಕಾರಿ ಭಾಷಣ ಮಾಡಿದಂತ ವ್ಯಕ್ತಿಯನ್ನ ಹುಡುಕಾಟ ಮಾಡ್ತಿರೋದು, ಜೊತೆಗೆ ಈ ರೀತಿಯಾಗಿ ಪೋಸ್ಟ್ ಹಾಕಿದಂತ ವ್ಯಕ್ತಿ ಯಾರು ಅಂತ ರಾಹುಲ್ ಗಾಂಧಿ ಇರ್ಬೋದು, ಅಖಿಲೇಶ್ ಯಾದವ್ ಇರ್ಬೋದು, ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಒಂದು ಪ್ರಚೋದನಕಾರಿ ಪೋಸ್ಟ್ ಏನ್ ಏನ್ ಹಾಕಿದ್ರು ಅದರ ವಿರುದ್ಧ ಇವರು ಸಿಡಿದೆದ್ದು ನಮ್ಮ ಸಮುದಾಯವನ್ನ ಕೀಳಾಗಿ ನೋಡ್ತಿದ್ದಾರೆ, ನಮ್ಮ ಸಮುದಾಯ ತುಳಿಯೋ ಪ್ರಯತ್ನ ನಡೀತಿದೆ ಅಂತ ಈ ರೀತಿ ಗಲಭೆ ಪ್ರತಿಭಟನೆ ಆಗಿದ್ದು. ಈ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲೇ ಒಂದು ಇನ್ನೂರು ಜನ ಬಂದು ಈ ರೀತಿ ಕಲ್ಲು ತೂರಾಟ ಮಾಡಿದ್ರು. ಆ ಆರೋಪಿಗಳನ್ನ ಅರೆಸ್ಟ್ ಮಾಡೋದಕ್ಕೆ ಈಗ ಪೊಲೀಸರು ಮತ್ತಷ್ಟು ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ಸಿಸಿಬಿ ಕೂಡ ಈಗ ಎಂಟ್ರಿ ಆಗಿದೆ ಈ ಕೇಸ್ನಲ್ಲಿ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಪುನೀತ್, ಈಗಾಗಲೇ ಈ ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ನಡೆಸ್ತಾ ಇದ್ರು. ಆರೋಪಿಗಳ ಮನೆಗೆ ಹೋದಾಗ ಮೊಬೈಲ್ ಇದೆ, ಬಟ್ ಆರೋಪಿಗಳಿಲ್ಲ. ಇದೆಲ್ಲದನ್ನೂ ಕೂಡ ಪ್ರೀ ಪ್ಲಾನ್ಡ್ ಆಗಿ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಿದ್ದಾರಾ ಆರೋಪಿಗಳು ಅಂತ?
ಸೌಖ್ಯ, ಈಗ ಇಲ್ಲಿ ಮೈಸೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಏನಿದೆ, ಈ ಒಂದು ಘಟನೆಯಿಂದಾಗಿ ಒಂದು ರೀತಿ ಮೈಸೂರಿಗರಲ್ಲೂ ಕೂಡ ಬೆಚ್ಚಿ ಬಿದ್ದಿರ್ತಕ್ಕಂಥದ್ದು. ಈಗ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಏನು ರಾತ್ರಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದಂಥದ್ದು ಇರ್ಬೋದು, ಉದಯಗಿರಿ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ಮಾಡಿದಂಥದ್ದು ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತವರೆಲ್ಲರೂ ಕೂಡ ಪತ್ತೆ ಹಚ್ಚುವಂತಹ ಒಂದು ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅದರಲ್ಲಿ ಏನು ಇವರ ಒಂದು ಮೊಬೈಲ್ಗಳ ಟವರ್ ಏನಿರುತ್ತೆ, ಆ ಒಂದು ಮೊಬೈಲ್ಗಳ ಮೂಲಕ ಅವರನ್ನ ಪತ್ತೆ ಹಚ್ಚುವಂತ ಒಂದು ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಆದ್ರೆ ಆರೋಪಿಗಳು ಏನಂತ ಹೇಳಿದ್ರೆ, ಅವರ ಆರೋಪಿಗಳ ಮನೆಗಳನ್ನ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಆರೋಪಿಗಳೆಲ್ಲರೂ ಕೂಡ ಅವರ ಮೊಬೈಲ್ಗಳನ್ನ ಮನೆಗಳಲ್ಲಿ ಇಟ್ಟು ಅಲ್ಲಿಂದ ಆ ಪರಾರಿಯಾಗಿರ್ತಕ್ಕಂಥ ಘಟನೆಗಳು ಕಂಡು ಬಂದಿರತಕ್ಕಂಥದ್ದು. ಹೀಗಾಗಿ ಪೊಲೀಸರಿಗೆ ಇದು ಮೊದಲ ಹಂತದಲ್ಲಿ ಒಂದು ರೀತಿ ಹಿನ್ನಡೆ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಇದು ಒಂದು ರೀತಿ ತೀವ್ರತರವಾದಂತಹ ಒಂದು ತಲೆನೋವಿನ ಒಂದು ಪ್ರಕರಣ ಅಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಕಲ್ಲು ಮಾಡಿರ್ತಕ್ಕಂಥವ್ರು ಏನಿದ್ದಾರೆ ಅವರೆಲ್ಲರೂ ಕೂಡ ಸಿಸಿಟಿವಿಯ ಆಧಾರದ ಮೇಲೆ, ಅಂದ್ರೆ ಅಂಗಡಿ ಮುಂಗಟ್ಟುಗಳಲ್ಲಿದ್ದಂತಹ ಸಿಸಿಟಿವಿಗಳು ಏನಿದ್ವೋ ಅವೆಲ್ಲವನ್ನು ಕೂಡ ಅಲ್ಲಿರ್ತಕ್ಕಂಥ ಸ್ಟೋರೇಜ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋ ಮುಖಾಂತರ, ಆ ಮುಖಾಂತರ ಯಾರ್ಯಾರು ಕಲ್ಲಿನ ಕಲ್ಲುಗಳನ್ನು ತೂರಾಟ ಮಾಡಿದ್ರು, ಹಲ್ಲೆ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು, ಇವರೆಲ್ಲರನ್ನೂ ಕೂಡ ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಅವರನ್ನ ಸೆರೆ ಹಿಡಿಯುವಂತ ಒಂದು ಹಿನ್ನೆಲೆಯಲ್ಲಿ ಏನೀಗ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಈ ಒಂದು ಕಾರ್ಯಾಚ ಕಾರ್ಯಾಚರಣೆ ಒಂದು ಆಗಿ ಪರಿಣಮಿಸಿದೆ ಅಂದ್ರೂ ಕೂಡ ತಪ್ಪಿಲ್ಲ ತಪ್ಪಾಗ್ಲಿಕ್ಕಿಲ್ಲ. ಈಗ ಸಿಸಿಬಿ ಪೊಲೀಸರು ಏನಿದ್ದಾರೆ, ಇವರು ಅವರ ಒಂದು ಕಾರ್ಯವನ್ನ ಮುಂದುವರ್ಸಿರ್ತಕ್ಕಂಥದ್ದು. ಎಷ್ಟು ಎಷ್ಟು ಅಂದ್ರೆ ಈ ಒಂದು ಸಿಸಿ ಕ್ಯಾಮ್ರಾ ಅವರನ್ನ ಹೇಗೆ ಸೆರೆ ಹಿಡಿತಾರೆ ಅನ್ನೋದು ಮುಂದೆ ಇರ್ತಕ್ಕಂಥ ಒಂದು ಪ್ರಶ್ನೆ. ಸದ್ಯಕ್ಕೆ ಈಗ ಪೊಲೀಸರು ಏನು ಉದಯಗಿರಿ ಇರ್ಬೋದು, ಜೊತೆಗೆ ಅಲ್ಲಿರ್ತಕ್ಕಂಥ ಶಾಂತಿನಗರ ಬಡಾವಣೆ ಏನಿದೆ, ಈ ಬಡಾವಣೆಗಳಲ್ಲಿ ಮನೆ ಮನೆಗಳನ್ನು ಕೂಡ ಬಿಡದೆ ಪತ್ತೆ ಹಚ್ಚುವಂತ ಒಂದು ಕಾರ್ಯದಲ್ಲಿ ತೊಡಗಿರ್ತಕ್ಕಂಥದ್ದು.
Okay, thank you Puneeth ಡೀಟೇಲ್ಸ್ಗೆ.